Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎಣಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಹಾಗೆಯೇ ಎಲ್ಲರಿಗೂ ಜೆ ಡಿ ಕನ್ನಡ ಲಾಗ್ಸಿಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಇವತ್ತು ನಾನೀಗ ಎದ್ದದಷ್ಟೇ. ನನ್ನ ಮಗಳು ಆಲ್ರೆಡಿ ನನಗೋಸ್ಕರ ಎಲ್ಲರಿಗೋಸ್ಕರ ಓಟ್ಸನ್ನು ಮಾಡಿಟ್ಟಿದ್ದಾಳೆ. ಹಾಗೆ ಈಗ ಸ್ವಲ್ಪ ಅವಳೇ ನನಗೆ ಹೆಲ್ಪ್ ಮಾಡೋದು, ಸ್ವಲ್ಪ ಕಾಲು ನೋವಾದ ಕಾರಣ. ಹಾಗೆ ಓಟ್ಸ್ ಮತ್ತು ಕಾಫಿ ಕುಡಿದು ಮತ್ತೆ ಸಿಗ್ತೇನೆ. ಈಗ ಸಾಯಂಕಾಲ ನಾಲ್ಕು ಗಂಟೆ ಆಯಿತು ಫ್ರೆಂಡ್ಸ್. ಮಧ್ಯಾಹ್ನಕ್ಕೆ ನಾವು ನಿನ್ನೆದ್ದೇ ಬಂಗುಡೆ ಕರಿ ಇತ್ತು, ಅದನ್ನು ತಗೊಂಡು ರೈಸ್ ತಗೊಂಡು ಊಟ ಮಾಡಿ ಆಯಿತು. ಮಧ್ಯಾಹ್ನ ನಾನು ವಿಡಿಯೋ ಎಲ್ಲ ಮಾಡಲಿಲ್ಲ, ಸಾಕಾಗಿತ್ತು. ಹಾಗೆ ಈಗ ಒಂದು ಒಂದು ಕೆ ಜಿ ಪೋರ್ಕಿಗೆ ಪೋರ್ಕ್ ರೋಸ್ಟ್ ಮಾಡಲಿಕ್ಕೆ ಏನೆಲ್ಲ ಬೇಕಂತ ನೋಡುವ. ನಾನು ಇಲ್ಲಿ ತಗೊಂಡಿದ್ದೇನೆ ನೋಡಿ, ಎಲ್ಲ ಚಕ್ಕೆ, ಲವಂಗ, ಹಾಗೆಯೇ ಒಂದು ಸ್ಟಾರ್ ಎನೇಸ್. ಈ ಸ್ಪೂನಲ್ಲಿ ಒಂದೊಂದು ಒಂದು ಸ್ಪೂನು ಕಾಳುಮೆಣಸು, ಒಂದು ಸ್ಪೂನ್ ಬಡಿಶಿಪ್ಪು, ಒಂದು ಸ್ಪೂನು ಕೊತ್ ಜೀರಿಗೆ, ಹಾಗೆಯೇ ಎರಡು ಟೀ ಸ್ಪೂನು ಕೊತ್ತಂಬರಿಯನ್ನು ಕೂಡ ತಗೊಂಡಿದ್ದೇನೆ, ಕೊತ್ತಂಬರಿ ಕಾಳು ಎಲ್ಲವನ್ನು ಒಟ್ಟಿಗೆ ಹಾಕೋದು. ಹಾಗೆಯೇ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಇದರ ಫ್ಲೇಮ್ ಹೋಗುವ ತನಕ ಚೆನ್ನಾಗಿ ಫ್ರೈ ಮಾಡುವ. ಈಗ ಚೆನ್ನಾಗಿ ಫ್ರೈ ಆಯಿತು. ನೀವು ಜಾಸ್ತಿ ಕಪ್ಪು ಮಾಡಬೇಡಿ, ಜಸ್ಟ್ ಫ್ಲೇಮ್ ಬಿಡುವ ತನಕ ಫ್ರೈ ಮಾಡಿದರೆ ಆಯಿತು, ಇಲ್ಲದಿದ್ದರೆ ಕಹಿ ಬರುತ್ತೆ. ಅದಕ್ಕೋಸ್ಕರ ಈಗ ಫ್ಲೇಮನ್ನು ಆಫ್ ಮಾಡುವ, ಹಾಗೆಯೇ ತಣ್ಣಗಾಗಲಿಕ್ಕೆ ಬಿಡುವ. ಹಾಗೂ ಒಂದು ಚೆನ್ನಾಗಿ ಪೌಡರ್ ಮಾಡಿ ತಗೊಂಡು ಬರ್ತೇನೆ. ಓಕೆ, ಒಮ್ಮೆ ತಣ್ಣಗಾದ ಮೇಲೆ ಪೌಡರ್ ಮಾಡಿ ತಗೊಂಡು ಬರ್ತೇನೆ. ಈಗ ನೋಡಿ ಫ್ರೆಂಡ್ಸ್, ನಾನು ಒಂದು ಕೆ ಜಿ ಪೋರ್ಕನ್ನು ತೊಗೊಂಡಿದ್ದೇನೆ. ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೇನೆ. ಈಗ ಇದಕ್ಕೆ ಎಂತೆಲ್ಲ ಮ್ಯಾರಿನೇಟ್ ಮಾಡಲಿಕ್ಕೆ, ಇದನ್ನು ನಾನು ಡಿಟೇಲ್ ಆಗಿ ಒಂದು ರೆಸಿಪಿಯನ್ನೇ ಮಾಡಿದ್ದೇನೆ ಲಾಸ್ಟ್ ಟೈಮು, ನೋಡ್ಬೋದು, ಹಿಂದಿನ ರೆಸಿಪಿಯಲ್ಲಿ ಉಂಟು ನಂದು. ಅದಕ್ಕೆ ನಾನು ಮೇಲಿಂದ ಮೇಲೆ ತೋರಿಸ್ತಾ ಇದ್ದೇನೆ. ಒಂದು ಟೀ ಸ್ಪೂನಷ್ಟು ನಾನು ಉಪ್ಪನ್ನು ತಗೊಂಡೆ. ಹಾಗೆಯೇ ಅದೇ ಟೀ ಸ್ಪೂನಲ್ಲಿ ನೋಡಿ ಒಂದು ಟೀ ಸ್ಪೂನ್ನಷ್ಟು ಟರ್ಮರಿಕ್ ಪೌಡರ್, ಹಾಗೂ ನಾವು ಈಗ ಫೈನ್ ಪೇಸ್ಟ್ ಮಾಡಿದ ಪೌಡರನ್ನು ಕೂಡ ಒಂದು ಎರಡರಿಂದ ಮೂರು ಟೀ ಸ್ಪೂನ್ನಷ್ಟು ಹಾಕುವ ಮ್ಯಾರಿನೇಟ್ ಮಾಡಲಿಕ್ಕೆ. ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಹೀಗೆ ಹಾಕೋದು ನೋಡಿ, ಒಂದು ಮೂರು ಸ್ಪೂನಷ್ಟು ಈ ಸ್ಪೂನಲ್ಲಿ ಇದನ್ನು ಹಾಕಿದೆ. ಹಾಗೆಯೇ ಉಳಿದ ಪೌಡರನ್ನು ಹಾಗೆಯೇ ಇಡ್ಲಿಕ್ಕುಂಟು, ಮತ್ತೆಗೆ ಬೇಕಾಗುತ್ತೆ. ಹಾಗೆಯೇ ನಾನೊಂದು ಮೀಡಿಯಮ್ ಸೈಜಿದ್ದು ಲೆಮನ್ ಸೈಜಿನಷ್ಟು ದೊಡ್ಡದು ಹುಳಿಯನ್ನು ತಗೊಂಡಿದ್ದೆ. ಅದಕ್ಕೆ ನೀರು ಹಾಕಿಟ್ಟಿದ್ದೆ, ಒಂದು ಹತ್ತು ನಿಮಿಷ ನೀರು ಹಾಕಿಟ್ಟಿದ್ದೇನೆ. ಈಗ ನೋಡಿ ಅದರದ್ದು ಪಲ್ಪನ್ನು, ಅದರದ್ದು ನೀರನ್ನು ಇದಕ್ಕೆ ಹಾಕಿಬಿಡುವ.
ಹಾಗೆಯೇ ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿದರೆ ಒಳ್ಳೆಯದು. ಒಂದು ವೇಳೆ ಆಗದಿದ್ದರೆ ಸ್ಪೂನಲ್ಲಿ ಕೂಡ ಮಾಡ್ಬೋದು. ಹಾಗೂ ಕೈಯಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಮಾಂಸಕ್ಕೆ ಚೆನ್ನಾಗಿ ತಾಗಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದೆ. ಈಗ ಫ್ರಿಜ್ಜಲ್ಲಿ ಕೆಳಗೆ, ಫ್ರೀಝರಲ್ಲಿ ಅಲ್ಲ, ಫ್ರಿಜ್ಜಲ್ಲಿ ಒಂದು ಗಂಟೆ ಆದರೂ ಹೀಗೆ ಇಡುವ, ಮ್ಯಾರಿನೇಟ್ ಮಾಡಿ. ಹಾಗೆಯೇ ನಾನು ಸ್ವಲ್ಪ ಕಾಫಿ ಕೂಡ ಮಾಡ್ತಾ ಇದ್ದೇನೆ ಈಗ ಸಂಜೆಗೋಸ್ಕರ. ಒಂದು ಕಪ್ ಹಾಲಿಗೆ ಒಂದು ಕಪ್ ನೀರು ಹಾಕಿ ಇಟ್ಟಿದ್ದೇನೆ. ಈಗ ಹಾಲಿಗೆ ಕುದಿ ಬಂತು ಫ್ರೆಂಡ್ಸ್. ಇದಕ್ಕೆ ನಾವು ಕಾಫಿ ಪೌಡರನ್ನು ಹಾಕುವ. ಹಾಗೆಯೇ ಒಂದು ಕುದಿ ಬರಲಿ. ನೋಡಿ, ಹುಡಿ ಆದಮೇಲೆ ಹಾಕಿದ ಮೇಲೆ ಒಂದು ಕುದಿ ಬಂತು. ಇನ್ನು ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ಬೆಲ್ಲವನ್ನು ಹಾಕೋದು. ನಾವು ನಾವು ಶುಗರನ್ನು ತಿನ್ನುವುದಿಲ್ಲ, ಅದಕ್ಕೋಸ್ಕರ ನಾವು ಕಾಫಿಗೆ ಬೆಲ್ಲವನ್ನೇ ಹಾಕೋದು. ಇನ್ನೊಂದು ಎರಡು ನಿಮಿಷ ಮುಚ್ಚಿಡುವ, ಆವಾಗ ಸರಿಯಾಗಿ ಬೆಲ್ಲ ಕರಗುತ್ತೆ. ಆದಮೇಲೆ ಕಾಫಿ ಕುಡಿದು ಸಿಗ್ತೇನೆ. ಫ್ರೆಂಡ್ಸ್, ನಾನು ಪುಂಡಿ ಮಾಡಲಿಕ್ಕೆ, ಅಂದರೆ ರೈಸ್ ಬಾಲ್ ಅಂತ ಹೇಳ್ತಾರಲ್ಲ, ನಮ್ಮದರಲ್ಲಿ ಮುಟ್ಲಿ ಅಂತ ಹೇಳ್ತಾರೆ, ಅದನ್ನು ಮಾಡಲಿಕ್ಕೆ ಅಂತ ನಾನು ರೈಸನ್ನು ಕಡ್ದಿದ್ದೇನೆ. ಇದು ರೇಷನ್ ಅಕ್ಕಿ. ಇದು ನನ್ನ ಅಮ್ಮ ಊರಿಂದ ನನ್ನ ಮಗಳು ಬರುವಾಗ ತಕ್ಕೊಂಡು ಕೊಟ್ಟದ್ದು. ಸೊ ಅದನ್ನು ನಾನು ಬೆಳಿಗ್ಗೆ ನೆನೆಸಿ ಹಾಕಿಟ್ಟಿದ್ದೆ. ಒಂದು ಐದಾರು ಗಂಟೆ ನೆನೆಸಿ ಹಾಕಿ ಈಗ ಇದನ್ನು ಕಡ್ದೆ. ಇದು ಕಡ್ದು ಅಂದರೆ ಇಲ್ಲಿ ನಮ್ಮ ಹತ್ರ ಕಡಿಲಿಕ್ಕೆ ಅದು ದೊಡ್ಡ ಕಲ್ಲಿರುವುದಿಲ್ಲಲ್ಲ, ಹಾಗೆ ನಾವು ಇದರಲ್ಲಿ ಮಿಕ್ಸಿಯಲ್ಲೇ ಕಡಿಯೋದು. ಹಾಗೆ ಸ್ವಲ್ಪ ನೀರು ಇರುತ್ತೆ, ಅದನ್ನು ಹೀಗೆ ಹಾಕಿ ಸ್ವಲ್ಪ ಬಿಸಿ ಮಾಡಬೇಕು. ಅದನ್ನು ಅಂದರೆ ಅದು ಪುಂಡಿ ಮಾಡಲಿಕ್ಕೆ ಬರಬೇಕು ಲಡ್ಡು ಟೈಪಲ್ಲಿ. ಅಷ್ಟರವರೆಗೆ ಇದನ್ನು ಹೀಗೆ ಮಿಕ್ಸ್ ಮಾಡಿ ಸ್ವಲ್ಪ ಅಂದರೆ ಚಿಕ್ಕ ಉರಿಯಲ್ಲಿ ಇದನ್ನು ಹೀಗೆ ಮಾಡಿ ಇದನ್ನು ಗಟ್ಟಿ ಮಾಡಬೇಕು ಈ ಅಕ್ಕಿ ಹಿಟ್ಟನ್ನು. ಈಗ ಇದನ್ನು ಮಾಡುವ. ಈ ರೇಷನ್ ಅಕ್ಕಿದ್ದು ಪುಂಡಿ ತಿನ್ನಲಿಕ್ಕೆ ನನಗೆ ತುಂಬಾ ಇಷ್ಟ. ಹಾಗೆ ಅಮ್ಮನೊಂದು ಕಳಿಸಿಕೊಟ್ಟಿದ್ದಾರೆ, ಹಾಗೆ ಮಾಡುವ ಅಂತ. ಹಾಗೂ ನೋಡಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ ಅದು ರೇಷನ್ ಅಕ್ಕಿದ್ದು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ನೀರು ಹಾರಿ ಹೋಯಿತು ನೋಡಿ. ಚೆನ್ನಾಗಿ ಇದು ಪುಂಡಿ ಮಾಡಲಿಕ್ಕೆ ರೆಡಿಯಾಗಿದೆ ಹಿಟ್ಟು ನೋಡಿ. ಹೀಗೆ ಹಾಕಬೇಕು. ಇಷ್ಟು ನೀರು ಹಾರಿ ಹೋದ್ಮೇಲೆ ಇದನ್ನು ಈಗ ಫ್ಲೇಮನ್ನು ಆಫ್ ಮಾಡಿಡುವ. ಈಗ ಬಿಸಿ ಬಿಸಿ ಉಂಟು, ಸ್ವಲ್ಪ ಬಿಸಿ ಆರಲಿ. ಆದಮೇಲೆ ನಾವು ಪುಂಡಿ ಮಾಡಿ ನಾವು ಸಂದೂರಲ್ಲಿ ಇಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಇಟ್ಟರೆ ಆಯಿತು, ಪುಂಡಿ ರೆಡಿ ಆಗುತ್ತೆ.
ಫ್ರೆಂಡ್ಸ್, ಇವತ್ತು ಶಾವಿಗೆ ಪಾಯಸ ಕೂಡ ಮಾಡುವ. ಅದಕ್ಕೆ ನಾನು ನೋಡಿ ಒಂದು ಮುಕ್ಕಾಲು ಕಪ್ಪಿನಷ್ಟು ಹಾಕ್ಬೋದು. ಈ ಕಪ್ಪಲ್ಲಿ ಸೇಮ್ ಒಂದು ಅರ್ಧದಿಂದ ಮುಕ್ಕಾಲು ಕಪ್ಪಿನಷ್ಟು ಶಾವಿಗೆಯನ್ನು ತಗೊಂಡಿದ್ದೇನೆ. ಇಷ್ಟೇ ಸಾಬಕ್ಕಿಯನ್ನು ಕೂಡ ತಗೊಂಡು ಒಂದು ಹತ್ತು ನಿಮಿಷ ನೆನೆ ಹಾಕಿಸಿದ್ದೇನೆ. ನಾನು ಚಿಕ್ಕ ಸಾಬಕ್ಕಿಯನ್ನು ತಗೊಂಡಿದ್ದೇನೆ, ದೊಡ್ಡದಲ್ಲ, ಚಿಕ್ಕವನ್ನು. ಹಾಗೆಯೇ ಈಗ ಇದಕ್ಕೆ ಏನೆಲ್ಲ ಬೇಕು ನೋಡುವ. ಒಂದು ಪಾತ್ರೆಯನ್ನು ತಗೊಂಡಿದ್ದೇನೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕುವ. ನೋಡಿ, ಇಷ್ಟು ತುಪ್ಪವನ್ನು ಹಾಕಿದೆ, ಒಂದು ಸ್ಪೂನ್ನಷ್ಟು ಸಾಕು. ಈ ಪಾಯಸವನ್ನು ನಾನು ಇದರ ಮೊದಲು ಕೂಡ ಹಾಕಿದ್ದೇನೆ, ನನ್ನ ಓಲ್ಡ್ ವೀಡಿಯೋಸನ್ನು ನೋಡಿದರೆ ನಿಮಗೆ ಸಿಗುತ್ತೆ, ನೀವು ಅಲ್ಲಿ ನೋಡ್ಕೊಂಡು ಬರ್ಬೋದು. ಡಿಟೇಲ್ ಆಗಿ ಹಾಕಿದ್ದೇನೆ. ಇದಕ್ಕೆ ನಾನು ಗೋಡಂಬಿ, ಕೆ ಡ್ರೈ ಗ್ರೇಪ್ಸ್ ಹಾಗೂ ಸ್ವಲ್ಪ ಬಾದಾಮಿ ತಗೊಂಡಿದ್ದೇನೆ. ಒಂದೊಂದನ್ನೇ ತುಪ್ಪ ಬಿಸಿ ಆದ ತಕ್ಷಣ ಒಂದೊಂದನ್ನೇ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ತೆಗೆಯುವುದು. ಸ್ವಲ್ಪ ಫಸ್ಟಿಗೆ ಗೋಡಂಬಿ ಕೂಡ ಹಾಕುವ. ಈಗ ಬಿಸಿ ಆಯಿತು ತುಪ್ಪ. ಈಗ ಕ್ಯಾಶ್ಯೂ ನಟ್ ಆಯಿತು, ಇಷ್ಟು ಕಲರ್ ಬಂದರೆ ಆಯಿತು. ಇನ್ನು ತೆಗೆಯುವ. ಹಾಗೆಯೇ ಈಗ ದ್ರಾಕ್ಷಿ ಕೂಡ ಹಾಕುವ. ಒಣ ದ್ರಾಕ್ಷಿ ಇದು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ, ಚೆನ್ನಾಗಾಗುತ್ತೆ ಇದೆಲ್ಲ ಹಾಕಿದರೆ ತಿನ್ನಲಿಕ್ಕೆ. ಶೇಮಿಯ ಪಾಯಸವನ್ನು ತುಂಬ ವಿಧಾನದಲ್ಲಿ ಮಾಡ್ಬೋದು. ನಾನು ಇದಕ್ಕಿಂತ ಮುಂಚೆ ಎರಡು ಮೂರು ಟೈಪಲ್ಲಿ ಹಾಕಿದ್ದೇನೆ, ನೀವು ನೋಡ್ಕೊಂಡು ಬರ್ಬೋದು. ಇದು ಕೂಡ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಇದು ಕೂಡ ಆಯಿತು, ಇದು ಕೂಡ ತೆಗೆಯುವ ಇನ್ನು. ಹಾಗೆಯೇ ಬಾದಾಮ್ ಕೂಡ ಹಾಕುವ ಇದಕ್ಕೇನೆ, ಹಾಗೂ ಸ್ವಲ್ಪ ಫ್ರೈ ಮಾಡುವ. ಈಗ ಇದು ಕೂಡ ಆಯಿತು, ಇದನ್ನು ಕೂಡ ತೆಗೆಯುವ. ಈಗ ಇದೇ ತುಪ್ಪಕ್ಕೆ ನಾನು ಶೇಮಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಈ ಕಪ್ಪಲ್ಲಿ ಅರ್ಧರಿಂದ ಮುಕ್ಕಾಲು ಕಪ್ಪಿನಷ್ಟು ತಗೊಂಡಿದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಬ್ರೌನ್ ಆಗುವ ತನಕ ಫ್ರೈ ಮಾಡುವ. ನೋಡಿ, ಶಾವಿಗೆ ಇಷ್ಟು ಕಲರ್ ಬಂದರೆ ಸಾಕು. ಇನ್ನು ಇದಕ್ಕೆ ಸೇಮ್ ಕಪ್ಪಲ್ಲಿ ಒಂದು ಎರಡು ಕಪ್ಪಿನಷ್ಟು ನೀರು ಹಾಕುವ. ಹಾಗೆಯೇ ಚೆನ್ನಾಗಿ ಬೇಯಬೇಕಿದು. ಚೆನ್ನಾಗಿ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಬೇಯಲಿ. ಫಿಫ್ಟಿ ಪರ್ಸೆಂಟ್ ಬೆಂದ ಮೇಲೆ ನಾವು ಸಾಗುದಾನ ಕೂಡ ಇದಕ್ಕೇನೆ ಹಾಕುವ. ಮುಚ್ಚಿಡುವ, ಒಂದು ಕುದಿ ಬರಲಿ. ಈಚೆ ಸೈಡಲ್ಲಿ ನಾನು ಹಾಲು ಕೂಡ ಬಿಸಿ ಮಾಡಲಿಕ್ಕಿಟ್ಟಿದ್ದೆ, ಒಂದು ಕುದಿ ಬಂತು, ಈಗ ಆಫ್ ಮಾಡಿದೆ. ಅಂದರೆ ಸೇಮ್ ಕಪ್ಪಲ್ಲಿ ನಾಲ್ಕು ಕಪ್ಪಿನಷ್ಟು ನಾನು ಹಾಲನ್ನು ಬಿಸಿ ಮಾಡಿಟ್ಟಿದ್ದೇನೆ. ಈಗ ನೋಡಿ ಫ್ರೆಂಡ್ಸ್, ಸುಮಾರು ಫಿಫ್ಟಿಯಿಂದ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಈಗ ಇದಕ್ಕೆ ನಾವು ಸಾಗುದಾನವನ್ನು ಕೂಡ ನಾನು ಸೇಮ್ ಪಾತ್ರೆಯಲ್ಲಿ ಅರ್ಧದಿಂದ ಮುಕ್ಕಾಲು ಎಷ್ಟು ನಾನು ಸೇಮಿಯನ್ನು ತೊಗೊಂಡಿದ್ದೇನೆ ಅಷ್ಟನ್ನೇ ತೊಗೊಂಡಿದ್ದೆ. ಹಾಗೂ ನೀರಲ್ಲಿ ಹಾಕಿಟ್ಟಿದ್ದೆ ನೋಡಿ. ಈಗ ನೋಡಿ ಹೇಗೆ ಬಂದಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಇದು ಬೇಗನೆ ನೋಡಿ ಕಟ್ಟಾಗುತ್ತೆ. ಹೀಗೆ ಆಯಿತು, ಒಂದು ಅರ್ಧ ಗಂಟೆ ಅಷ್ಟು ಆಯಿತು ಇದಕ್ಕೆ. ಈಗ ಇದನ್ನು ಇದಕ್ಕೇನೆ ಹಾಕಿ ಬಿಡುವ. ಹಾಗೂ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ. ಹಾಗೆಯೇ ಒಂದು ಕಪ್ಪಿನಷ್ಟು ನೋಡಿ ನೀರು ಕೂಡ ಹಾಕ್ತಾ ಇದ್ದೇನೆ. ಈಗ ನೋಡಿ ಫ್ರೆಂಡ್ಸ್, ಈ ಚಂದ ಪುಂಡಿ ಕೂಡ ಚೆನ್ನಾಗಿ ಕಟ್ಟಿಟ್ಟಿದ್ದೇನೆ. ಇದನ್ನು ಸುಂದರಿಗೆ ಕೂಡ ಈಗ ನೀರು ಕೂಡ ಬಿಸಿ ಆಗ್ತಾ ಬಂತು. ಇನ್ನು ಇದರಲ್ಲಿ ಇಡುವ ನಾವು. ಇದು ಈಗ ಸುಂದರಲ್ಲಿ ಹೀಗೆ ಇಟ್ಟು ಇಟ್ಟು ಬಿಟ್ಟರೆ ಆಯಿತು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಪುಂಡಿಯನ್ನು ಇಟ್ಟಾಯಿತು. ಇನ್ನು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಮತ್ತೆ ಫ್ಲೇಮನ್ನು ಆಫ್ ಮಾಡಿದರೆ ಆಯಿತು. ಇದು ಅಂತೂ ಪೋರ್ಕ್ ಒಟ್ಟಿಗೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಸರಿಯಾಗಿ ಬೆಂದಿದೆ ನಮ್ಮ ಸಾಗು ಕೂಡ, ಹಾಗೆಯೇ ಈ ಶೇಮಿಯಾ ಕೂಡ ನೋಡಿ ಕರೆಕ್ಟಾಗಿ ಬೆಂದಿದೆ. ಈ ಅಳತೆಯಲ್ಲಿ ಬರಬೇಕು. ಇಷ್ಟ ಆದಮೇಲೆ ನೋಡಿ ಈಗ ದಪ್ಪ ಕಾಣ್ತಾ ಉಂಟು. ಸಾಗು ಹಾಕಿದ ಮೇಲೆ ನಾವು ಗಡಿ ಗಡಿ ಕೈ ಆಡಿಸ್ತಾ ಇರಬೇಕು, ಇಲ್ಲದೆ ತಳತಾಗುತ್ತೆ, ಅದಕ್ಕೋಸ್ಕರ. ಹಾಗೆಯೇ ನಾವು ಈ ಈ ಟೈಮಲ್ಲಿ ಬಿಸಿ ಮಾಡಿಟ್ಟ ಹಾಲನ್ನು ಕೂಡ ಹಾಕುವ. ಹಾಗೆಯೇ ಇದಕ್ಕೆ ಸೇಮ್ ಕಪ್ಪಲ್ಲಿ ಹಾಫ್ ಕಪ್ಪಿನಷ್ಟು ಶುಗರನ್ನು ಕೂಡ ತಗೊಂಡಿದ್ದೇನೆ, ಇದನ್ನು ಕೂಡ ಹಾಕುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಶುಗರ್ ಮತ್ತು ಮಿಲ್ಕಲ್ಲಿ ಚೆನ್ನಾಗಿ ಇದೊಂದು ಕುದಿ ಬರಬೇಕು ಶೇಮಿಗೆ ಮತ್ತು ಸಾಗುದಾನ. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನು ನಾನಂತೂ ಪಾಯಸಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಕೆಲವರು ಹಾಕ್ತಾರೆ, ಕೆಲವರು ಹಾಕಲ್ಲ. ಆದರೂ ನನಗೆ ಸ್ವಲ್ಪ ಟೇಸ್ಟಿಗೆ ಹಾಕಬೇಕಾಗ್ತದೆ. ಸ್ವಲ್ಪನೇ ಸ್ವಲ್ಪ ಕಾಲು ಚಮಚದಷ್ಟು ಹಾಕ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ ಒಂದು ಎಮ್ ಟಿ ಆರ್ ಇದ್ದು ಬಾದಾಮ್ ಪೌಡರ್ ಕೂಡ ಹಾಕ್ತಾ ಇದ್ದೇನೆ. ಇದು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೇನೆ. ಇದು ಚಿಕ್ಕದು ಸ್ಪೂನು, ಅದಕ್ಕೋಸ್ಕರ ಒಂದು ಮೂರು ಸ್ಪೂನ್ನಷ್ಟು ನಾನು ಹಾಕ್ತಾ ಇದ್ದೇನೆ. ಹಾಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹಾಗೆಯೇ ನಾನು ಸ್ವಲ್ಪನೇ ಸ್ವಲ್ಪ ಕೇಸರ್ ಹಾಕ್ತಾ ಇದ್ದೇನೆ. ಇದು ಯಾಕಂತೇಳಿದರೆ ಸ್ವಲ್ಪನೇ ಸ್ವಲ್ಪ ಹಾಕಿದರೆ ಚೆನ್ನಾಗಿ ಕಲರ್ ಬರುತ್ತೆ ಹಾಗೂ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ ಪಾಯಸಕ್ಕೆ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಸ್ವಲ್ಪ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಹಾಗೆಯೇ ಇದೆಲ್ಲ ಹಾಕಿದ ಮೇಲೆ ಐದರಿಂದ ಆರು ನಿಮಿಷ ಚೆನ್ನಾಗಿ ಕಾಯಿಸ್ಕೊಳ್ಬೇಕು, ಅಂದರೆ ಕುದಿಸ್ಕೊಳ್ಬೇಕು, ಚೆನ್ನಾಗಾಗಬೇಕು. ಅಂದರೆ ಎಲ್ಲವೂ ಕೂಡ ಶೇಮಿಗೆ ಮತ್ತು ಸಾಬುದಾನಕ್ಕೆ ಚೆನ್ನಾಗಿ ಎಳ್ಕೊಳ್ಬೇಕು ಹಾಗೂ ಒಂದು ಕುದಿ ಬರಬೇಕು ಇದಕ್ಕೆ. ಅಷ್ಟರವರೆಗೆ ಐದರಿಂದ ಆರು ನಿಮಿಷ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಸಣ್ಣದಾಗಿ ಕುದಿ ಬರ್ತಾ ಉಂಟು ಹಾಗೂ ನೋಡಿ ಚೆನ್ನಾಗಿ ದಪ್ಪ ಆಗ್ತಾ ಬಂತು. ನೋಡಿ, ಇಷ್ಟು ದಪ್ಪ ಆದರೆ ಸಾಕು. ಈ ಟೈಮಲ್ಲಿ ನಾವು ಫ್ರೈ ಮಾಡಿ ಇಟ್ಟ ಎಲ್ಲ ಡ್ರೈ ಫ್ರೂಟ್ಸನ್ನು ಕೂಡ ಹಾಕಿಬಿಡುವ. ಹಾಗೆಯೇ ನಾನೊಂದು ಹತ್ತು ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಟಿಸಿ ಇಟ್ಟಿದ್ದೇನೆ, ಪುಡಿ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನೋಡಿ ಫ್ರೆಂಡ್ಸ್, ಎರಡರಿಂದ ಮೂರು ನಿಮಿಷ ಆಯಿತು ಎಲ್ಲವನ್ನು ಹಾಕಿ. ನೋಡಿ ಚೆನ್ನಾಗಿ ಕುದಿ ಬರ್ತಾ ಉಂಟು, ನಿಮಗೆ ಕಾಣ್ತಾ ಇರ್ಬೋದು. ಇಷ್ಟಾದರೆ ಸಾಕು. ಇಷ್ಟಾಗುವಾಗ ನಾನು ರೈನ್ಬೋದವರದ್ದು ಕಂಡೆನ್ಸ್ ಮಿಲ್ಕ್ ತೊಗೊಂಡಿದ್ದೇನೆ, ಮಿಲ್ಕ್ ಮೇಡ್ ಅಂತ ಹೇಳ್ತೇವೆ ಅದು. ಒಂದು ಅರ್ಧದಷ್ಟು ಅರ್ಧ ಇದಕ್ಕೆ ಹಾಕ್ಕೊಳ್ಳುವ. ಇದು ಸ್ವೀಟ್ನರಿಗೆ ಕೂಡ ಆಗ್ತದೆ ಹಾಗೂ ಟೇಸ್ಟಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗೂ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡಿದರೆ ಆಯಿತು. ನೋಡಿ, ನಾನು ಇಷ್ಟನ್ನು ಹಾಕಿದೆ. ನೋಡಿ, ಅಳತೆ ಅಂತೂ ಕರೆಕ್ಟಾಗಿ ಬಂದಿದೆ. ಈ ಅಳತೆಯಲ್ಲಿ ನೀವು ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಹಾಗೂ ಎಷ್ಟು ಹೊತ್ತು ಇಟ್ಟರೂ ಕೂಡ, ಬೆಳಿಗ್ಗೆ ಮಾಡಿ ಸಾಯಂಕಾಲದವರೆಗೆ ಇಟ್ಟರೂ ಕೂಡ ಉಂಟಲ್ಲ, ಏನು ಗಟ್ಟಿ ಆಗುದಿಲ್ಲ ಫ್ರೆಂಡ್ಸ್. ನೋಡಿ, ನಾನು ಫ್ಲೇಮನ್ನು ಆಫ್ ಮಾಡಿದೆ ಈಗ. ಈಗ ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿಡುವ. ಅಷ್ಟರೊಳಗೆ ಸರಿಯಾಗಿ ಇದು ಒಮ್ಮೆ ಸೆಟ್ ಆಗುತ್ತೆ. ಅದಕ್ಕೋಸ್ಕರ ಮತ್ತೆ ಅರ್ಧ ಗಂಟೆ ನಂತರ ತಿನ್ನುವ. ಅರ್ಧ ಗಂಟೆ ನಂತರ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಓಕೆ, ಈಗ ನೋಡಿ ಫ್ರೆಂಡ್ಸ್, ಒಂದು ಫ್ರೈ ಪಿನನ್ನು ತಗೊಂಡಿದ್ದೇನೆ. ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನು ಹಾಕುವ, ಜಸ್ಟ್ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾದ ತಕ್ಷಣ ಈ ಪೋರ್ಕನ್ನು, ನಾವು ಮ್ಯಾರಿನೇಟ್ ಮಾಡಿದ ಪೋರ್ಕನ್ನು ಇದಕ್ಕೆ ಹಾಕ್ಕೊಳ್ಳುವ. ಹಾಗೂ ಹೈ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಫ್ಲೇಮನ್ನು ಹೈಯಾಗಿ ಇಡಬೇಕು ಸ್ವಲ್ಪ ಹೊತ್ತು. ಇದರದ್ದು ನೀರೆಲ್ಲ ಬಿಡಬೇಕು.
ಹೀಗೆ ಗಡಿ ಗಡಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗ್ತದೆ ಸ್ವಲ್ಪ ಹೊತ್ತು. ಇದನ್ನು ಡಿಟೇಲ್ ಆಗಿ ನಾನು ಮೊದಲಿನ ವಿಡಿಯೋದಲ್ಲಿ ಹಾಕಿದ್ದೇನೆ. ನನ್ನ ವೀಡಿಯೋಸನ್ನು ಮೊದಲಿದ್ದು ವೀಡಿಯೋಸನ್ನು ನೋಡಿ ಡಿಟೇಲ್ ಆಗಿ ಬೇಕಾದರೆ. ಈಗ ಸುಮಾರು ಮೂರರಿಂದ ನಾಲ್ಕು ನಿಮಿಷ ಆಯಿತು ನೋಡಿ. ನೀರು ನೋಡಿ ಹೇಗೆ ಬಿಟ್ಟಿದೆ. ಚೂರು ಕೂಡ ನೀರು ನಾನು ಹಾಕಲಿಲ್ಲ, ಆದರೂ ಕೂಡ ಚೆನ್ನಾಗಿ ನೀರು ಬಿಟ್ಟಿದೆ. ಈ ಟೈಮಲ್ಲಿ ಫ್ಲೇಮ್ ಹೈಯೇ ಇರಲಿ. ಇದಕ್ಕೆ ಒಂದು ಹತ್ತನ್ನೆರಡು ಎಸಳು ಗಾರ್ಲಿಕ್ ಹಾಗೂ ಒಂದು ಚಿಕ್ಕ ಒಂದು ಇಂಚಿನಷ್ಟು ಜಿಂಜರ್ ಕೂಡ ಕಟ್ ಮಾಡಿಟ್ಟಿದ್ದೇನೆ ಸಪೂರವಾಗಿ. ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ಇದು ಮಾತ್ರ ಹಾಕಿದರೆ ಸಾಕು, ಆನಿಯನ್ ಬೇಡ. ಆನಿಯನಲ್ಲಿ ಕೂಡ ನೀರು ಬಿಡುತ್ತೆ, ಅದಕ್ಕೋಸ್ಕರ ಅದನ್ನು ಮತ್ತೆ ಹಾಕುವ. ಇದನ್ನು ಮಾತ್ರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ ಹಾಗೂ ಮುಚ್ಚಿಡಬೇಕು. ಮುಚ್ಚಿಡುವ ಸ್ವಲ್ಪ ಹೊತ್ತು. ನಡು ನಡುವಲ್ಲಿ ಕೈಯಾಡಿಸ್ತಾ ಇರಬೇಕು, ಇಲ್ಲದಿದ್ದರೆ ತಳತಾಗುತ್ತೆ, ಅದಕ್ಕೋಸ್ಕರ. ಈಗ ನೋಡಿ ಫ್ರೆಂಡ್ಸ್, ಸುಮಾರು ಒಂದು ಮೂರರಿಂದ ನಾಲ್ಕು ನಿಮಿಷ ಪುನಃ ಆಯಿತು. ನೋಡಿ ಎಷ್ಟು ನೀರು ಜಾಸ್ತಿ ಬಿಟ್ಟಿದೆ. ಇನ್ನು ಫ್ಲೇಮನ್ನು ಲೋ ಮಾಡಿ ನಾವು ಮಾಂಸವನ್ನು ಬೇಯಿಸಬೇಕು. ಯಾಕಂತೇಳಿದರೆ ಇಲ್ಲದಿದ್ದರೆ ಬೇಯುವುದಿಲ್ಲ. ಈ ನೀರಲ್ಲಿ ಮಾಂಸ ಬೇಯಬೇಕು. ಫ್ಲೇಮನ್ನು ಸ್ಲೋ ಮಾಡಬೇಕು. ಈಗ ನೋಡಿ ಫ್ರೆಂಡ್ಸ್, ಸುಮಾರು ಒಂದು ಏಳರಿಂದ ಎಂಟು ನಿಮಿಷ ಆಯಿತು ನೋಡಿ, ಎಲ್ಲ ನೀರು ಬಿಟ್ಟಿತ್ತು. ಇಷ್ಟಾದರೆ ಸಾಕು. ಇನ್ನು ಫ್ಲೇಮನ್ನು ಆಫ್ ಮಾಡುವ. ಈಗ ನೋಡಿ ಫ್ರೆಂಡ್ಸ್, ಮಾಂಸವನ್ನು ಸಪ್ರೇಟಾಗಿ ಈಗ ನೋಡಿ ಫ್ರೆಂಡ್ಸ್ ಮಾಂಸವನ್ನು ಸೈಡಲ್ಲಿ ಇಟ್ಟಿದ್ದೇನೆ. ಹಾಗೂ ಇನ್ನೊಂದು ಪಾತ್ರೆಯನ್ನು ತಗೊಂಡೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕುವ. ಈಗ ಎಣ್ಣೆ ಬಿಸಿ ಆಯಿತು. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಚಿಕ್ಕ ಸಪೂರ ಮಾಡಿ ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಒಂದು ಅರ್ಧ ತುಂಡು ಅರ್ಧ ಇಂಚಿನಷ್ಟು ಜಿಂಜರ್ ಹಾಗೂ ಒಂದು ಮೂರು ಗ್ರೀನ್ ಚಿಲ್ಲಿಯನ್ನು ತಗೊಂಡಿದ್ದೇನೆ. ಎಲ್ಲವನ್ನು ಒಟ್ಟಿಗೆ ಹಾಕುವ. ಹಾಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆಯೇ ನಾನೊಂದು ಮೀಡಿಯಮ್ ಸೈಜ್ ಇದ್ದು ಮೂರು ಆನಿಯನನ್ನು ನೋಡಿ ಪೆಟಲ್ ಸೈಡ್ ಸೈಜಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ. ಹೀಗೇನೆ ಕಟ್ ಮಾಡಿ ನೋಡಿ, ಇದನ್ನು ಕೂಡ ಹಾಕುವ. ಹಾಗೂ ಸ್ವಲ್ಪ ಸ್ಮೂತ್ ಆಗುವವರೆಗೆ ಫ್ರೈ ಮಾಡುವ. ಹಾಗೆಯೇ ರುಚಿಗೆ ತಕ್ಕಷ್ಟು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕುವ. ಯಾಕಂತೇಳಿದರೆ ಮಾಂಸಕ್ಕೆ ನಾವು ಆಲ್ರೆಡಿ ಹಾಕಿದ್ದೇವೆ, ಅದಕ್ಕೋಸ್ಕರ ಮತ್ತೆ ಬೇಕಾದರೆ ಹಾಕ್ಕೊಳ್ಬೋದು. ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡುವ.
ನೋಡಿ ಫ್ರೆಂಡ್ಸ್, ಈಗ ನಾನು ಮಾಂಸವನ್ನು ನೋಡಿ ಸ್ಮೂತ್ ಆದ ತಕ್ಷಣ ಆನಿಯನ್ ಇದನ್ನು ಕೂಡ ಹಾಕಿಬಿಟ್ಟೆ. ಈಗ ನೋಡಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿದೆ. ನೋಡಿ ಮಾಂಸವನ್ನು ಇದಕ್ಕೆ ಹಾಕಿಬಿಟ್ಟಿದ್ದೇನೆ. ಹಾಗೆಯೇ ನಾವು ಉಳಿಸಿಟ್ಟ ಆವಾಗ ಪೌಡರ್ ಮಾಡಿ ಉಳಿಸಿಟ್ಟ ಪೌಡರ್ ಉಂಟಲ್ಲ, ಇದು ಎಲ್ಲ ಸ್ಪೈಸಸ್, ಅದನ್ನು ಕೂಡ ಈಗ ಹಾಕಿಬಿಡುವ ಇದಕ್ಕೇನೆ. ಈಗ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಪೌಡರ್. ಮತ್ತು ಸ್ವಲ್ಪ ಬೇಕಾದರೆ ಉಪ್ಪು ಕೂಡ ಟೇಸ್ಟಿಗೆ ನೀವು ಈಗನೇ ನೋಡ್ಬೋದು. ಸ್ವಲ್ಪ ಉಪ್ಪು ಟೇಸ್ಟ್ ನನಗೆ ಸ್ವಲ್ಪ ಕಮ್ಮಿ ಅಂತ ಅನಿಸಿತು. ನಾನು ಸ್ವಲ್ಪ ಒಂದು ನೋಡಿ ಕಾಲು ಚಮಚದಷ್ಟು ಹಾಕ್ತಾ ಇದ್ದೇನೆ ಟೇಸ್ಟಿಗೆ. ಹಾಗೂ ಮಿಕ್ಸ್ ಮಾಡಿ ಇದನ್ನು ಒಂದು ಎರಡು ನಿಮಿಷ ಬಿಸಿ ಅಂದರೆ ಕುದಿ ಬರಲಿ. ಎಲ್ಲ ನಾವು ಪೌಡರೆಲ್ಲ ಹಾಕಿದ್ದೆಲ್ಲ ಒಳ್ಳೆ ಮಾಡಿ ಎಳಿಬೇಕು. ಹಾಗೆ ಇದನ್ನು ಈಗ ಮುಚ್ಚಿಡುವ. ಇನ್ನೊಂದು ಎರಡರಿಂದ ಮೂರು ನಿಮಿಷ ಇಟ್ಟರೆ ಸಾಕು ಫ್ರೆಂಡ್ಸ್, ಪೋರ್ಕ್ ರೋಸ್ಟ್ ರೆಡಿ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಸುಮಾರು ಮೂರರಿಂದ ನಾಲ್ಕು ನಿಮಿಷ ಆಯಿತು. ಸಾಕು, ಇಷ್ಟಾದರೆ ಫ್ಲೇಮನ್ನು ಆಫ್ ಮಾಡುವ. ಸರಿಯಾಗಿ ಬಂದಿದೆ. ಇನ್ನೂ ನಿಮಗೆ ಡ್ರೈ ಆಗಬೇಕಂದ್ರೆ ತುಂಬಾ ಸ್ವಲ್ಪ ಹೊತ್ತು ಓಪನ್ ಮಾಡಿಟ್ಟು ಸ್ಲೋ ಫ್ಲೇಮಲ್ಲಿ ಬೇಯಿಸಿ. ನಮಗೆ ಎಷ್ಟು ಬೇಕು ಅಂದರೆ ನಾವು ಪುಂಡಿ ಕೂಡ ಮಾಡಿದ್ದೇವಲ್ಲ ಇವತ್ತು, ಇದರೊಟ್ಟಿಗೆ ತಿನ್ನಲಿಕ್ಕಂತೂ ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಹೀಗೇನೆ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ಹೇಗೆ ಬಂದಿದೆ ಅಂತ. ನಿಮಗೆ ತುಂಬಾ ಈಸಿ ಉಂಟು. ನಿಮಗೆ ಇದನ್ನು ಡಿಟೇಲ್ ಆಗಿ ಬೇಕಾದರೆ ನಾನು ಮೊದಲಿದ್ದು ವಿಡಿಯೋ ನೋಡಿ ನನ್ನ, ಹಾಗೂ ನಿಮಗೆ ನನ್ನ ವೀಡಿಯೋಸ್ ಲೈಕ್ ಆದರೆ ಲೈಕ್ ಕೊಡಿ, ಹಾಗೂ ಶೇರ್ ಮಾಡಿ ವೀಡಿಯೋಸನ್ನು, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಈಗ ನೋಡಿ ಫ್ರೆಂಡ್ಸ್, ಸುಮಾರು ಅರ್ಧ ಗಂಟೆ ಆಗಿದೆ ನೋಡಿ. ಪಾಯಸ ಹೇಗೆ ಬಂದಿದೆ ನೋಡಿ. ಹೀಗೆ ಬರಬೇಕು, ಎಷ್ಟು ತೆಳುವಾಗಿ ಅಂದರೆ ಎಷ್ಟು ದಪ್ಪ ಇರಬೇಕು. ಹೀಗೆ ನೀವು ಪಾಯಸ ಮಾಡಿ ನೋಡಿ, ಎಷ್ಟು ಹೊತ್ತಾದರೂ ದಪ್ಪನೂ ಕೂಡ ಆಗೋದಿಲ್ಲ ಹಾಗೂ ಟೇಸ್ಟಿ ಕೂಡ. ಈ ಟೇಸ್ಟನ್ನು ಅಮೃತದಾಗಿ ಇರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ ಹಾಗೂ ನನಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಓಕೆ, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್. ಇವತ್ತಿನ ಲಾಗ್ ಇಷ್ಟೇ, ಇನ್ನೊಂದು ಲಾಗಿನೊಟ್ಟಿಗೆ ಸಿಗ್ತೇನೆ. Bye. Thank you for watching. Take care.